Hi friends, welcome to my YouTube channel. ನಾನೀಗ ನಿಮಗೆ ಹಸಿ ಕಡಲೆ ಸೊಪ್ಪಿನ ಚಿಗುರಿನಿಂದ ಉಪ್ಸಾರನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ಸೊಪ್ಪು ಪರಿಚಯ ಇರಬಹುದು. ಈಗ ಸಂಕ್ರಾಂತಿ ಟೈಮಲ್ಲಿ ಹಸಿ ಕಡಲೆ ಸೊಪ್ಪು ಅಂತ ಸಿಗುತ್ತೆ. ಅದರ ಚಿಗುರನ್ನು ವೇಸ್ಟ್ ಮಾಡದೆ ಅದರಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನಮಗೆ ಇದನ್ನು ನಮಗೆ ಪರಿಚಯದವರೊಬ್ಬರು ತಂದುಕೊಟ್ಟಿದ್ರು. ಸೊ ಅದನ್ನು ಈಗ ಉಪ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ನೋಡಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ ಅದು ಹೇಗಿರುತ್ತೆ ಅಂತ. ಕೆಲವ್ರಿಗೆ ಪರಿಚಯ ಇರುತ್ತೆ, ಕೆಲವ್ರಿಗೆ ಪರಿಚಯ ಇರಲ್ಲ. ಸೊ ಅದಕ್ಕೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಹಸಿ ಅವರೆಕಾಳನ್ನು ಹಾಕಿ ಇದನ್ನು ಕಾಂಬಿನೇಷನ್ ಮಾಡಿಕೊಂಡು ಉಪ್ಸಾರನ್ನು ಮಾಡೋದ ಹೇಳ್ಕೊಡ್ತೀನಿ. ಮೊದಲಿಗೆ ಈ ಸೊಪ್ಪನ್ನು ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ. ಮೊದಲಿಗೆ ಈ ಸೊಪ್ಪನ್ನು ಕ್ಲೀನಾಗಿ ನೀರಲ್ಲಿ ಹಾಕಿ ವಾಶ್ ಮಾಡ್ಕೊಳ್ಳಿ. ನಂತರ ಹಸಿ ಅವರೆಕಾಳನ್ನು ಕುಕ್ಕರ್ಗೆ ಹಾಕಿ ನೋಡಿ, ನಾನು ವಾಶ್ ಮಾಡ್ಕೊಂಡಿದ್ದೀನಿ.
ವಾಶ್ ಮಾಡ್ಕೊಳ್ಳೋಣ. ಸರಿ, ವಾಶ್ ಮಾಡಿಕೊಂಡ್ರೆ ಸಾಕು, ಎಷ್ಟು ಫ್ರೆಶ್ ಆಗಿದೆ ಅಂತ.
ಒಂದು ಟೂ ಟೈಮ್ಸ್ ಆದರೂ ವಾಶ್ ಮಾಡ್ಕೋಬೇಕು.
ಇನ್ನೊಂದು ಸಲ ವಾಶ್ ಮಾಡ್ಕೊಳ್ಳೋಣ.
ನಂತರ ಹಸಿ ಅವರೆಕಾಳನ್ನು ಕುಕ್ಕರ್ಗೆ ಹಾಕಿ ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ
ಮೊದಲಿಗೆ ಈ ಅವರೆಕಾಳನ್ನು ಕುಕ್ಕರಲ್ಲಿ ಹಾಕ್ಕೊಂಡು ವಿಷಲ್ಸ್ ಕೂಗಿಸ್ಕೊಳ್ಳೋಣ.
ಅದನ್ನು ಒಂದರಿಂದ ಒಂದು ಅಥವಾ ಎರಡು ವಿಷಲ್ನ ಕೂಗಿಸ್ಕೊಳ್ಳಿ.
ಬೇಕಾದಷ್ಟು ನೀರನ್ನು ಹಾಕೊಳ್ಳೋಣ.
ಯಾಕಂದರೆ ಸೊಪ್ಪು ಬೇಗ ಬೇಯೋದ್ರಿಂದ ಮೊದಲಿಗೆ ನಾನು ಕಾಳನ್ನೇ ಬೇಯಿಸ್ಕೊತಾ ಇದ್ದೀನಿ. ಸೊ ಈಗ ಒಂದು ಕುಕ್ ಕೂಗಿದೆ, ಒಂದು ಅಥವಾ ಎರಡು ಕುಕ್ ಕೂಗಿಸ್ಕೊಳ್ಳಿ. ನಂತರ ವಾಶ್ ಮಾಡಿಟ್ಕೊಂಡಿರೋಂತಹ ಸೊಪ್ಪನ್ನು ಹಾಕಿ ಇದನ್ನು ಸಹ ಒಂದು ಅಥವಾ ಎರಡು ಕೂಗನ್ನು ಕೂಗಿಸ್ಕೊಳ್ಳಿ.
ಸೊಪ್ಪನ್ನು ಕುಕ್ಕರ್ಗೆ ಹಾಕಿ ಒಂದು ಕುಕ್ ಕೂಗಿಸ್ಕೊಳ್ಳೋಣ. ಜೊತೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಬಿಡೋಣ.
ಎಷ್ಟು ಬೇಕೋ ಅಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಟೂ ವಿಷಲ್ಸ್ನ ಕೂಗಿಸ್ಕೊಳ್ಳಿ. ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ.
ನಾನು ಸ್ವಲ್ಪ ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ,
ಬೇಕಂದರೆ ಇದಾದಮೇಲೂ ಸಹ ನೀವು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು.
ಆಮೇಲೆ ಆ್ಯಡ್ ಮಾಡ್ಬೋದು. ಮತ್ತೆ ಈಗ ಕುಕ್ಕರ್ನ ಮುಚ್ಚಿ ಒಂದು ಕುಕ್ ಕೂಗಿಸ್ಕೊಳ್ಳೋಣ.
ಇವಾಗ ಇದನ್ನು ಎರಡು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾವು ಇದನ್ನು ಸಪ್ರೇಟ್ ಮಾಡ್ಕೊಂಡ್ಮೇಲೆ ಕಾಳು ಮತ್ತು ನೀರನ್ನು, ಅದು ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ.
ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ತೆಂಗಿನ ತುರಿ ಮತ್ತು ಒಣಮೆಣ್ಸಿನ್ಕಾಯಿ
ಒಂದು ಸ್ವಲ್ಪ ಕಾಯಿ ಮತ್ತು ಇದನ್ನೆಲ್ಲ ಒಗ್ಗರಣೆಗೆ ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡಿ ಒಗ್ಗರಣೆ.
ಮತ್ತು ಸಾಸಿವೆ, ಇದು ಮೂ ಇದಿಷ್ಟನ್ನು ಹಾಕಿ ಒಗ್ಗರಣೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಕೂಗಿದೆ ಮತ್ತು ವಿಷಲ್ ತಣ್ಣಗಾಗಿದೆ. ಈಗ ನೋಡೋಣ. ನೋಡಿ, ಈಗ ಇದು ಬೆಂದಿದೆ. ಈಗ ಇದನ್ನು ಸಪ್ರೇಟ್ ಜರಡಿಲಿ ಸಪ್ರೇಟ್ ಮಾಡ್ಕೊಳ್ಳೋಣ. ನೀರು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ.
ನೋಡಿ, ಇದು ಈಗ ನೀಟಾಗಿ ಬೆಂದಿದೆ.
ಅದು ಸೊಪ್ಪು ನೀವು ಕಟ್ ಮಾಡಾದರೂ ಹಾಕೋಬೋದು ಅಥವಾ ಹಾಗೇನೂ ಹಾಕೋಬೋದು.
ನೆಕ್ಸ್ಟ್ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ.
ಈಗ ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಬೆಳ್ಳುಳ್ಳಿ ಕಲರ್ ಬರೋ ತನಕ, ಯಾಕಂದರೆ ಒಳಗಡೆ ಅದು ಫ್ರೈ ಆಗಿರಲ್ಲ, ಸೊ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ, ಕಮ್ಮಿ ಫ್ಲೇಮಲ್ಲೇ ಇರಲಿ.
ನಾವು ಬೇಯಿಸಿಟ್ಕೊಂಡಿರೋಂಥ ಸೊಪ್ಪನ್ನು
ನಂತರ ಈಗ ಸಪ್ರೇಟ್ ಮಾಡ್ಕೊಂಡಿರೋ ಅಂತಹ ಸೊಪ್ಪು ಮತ್ತು ಕಾಳನ್ನು ಇದಕ್ಕೆ ಮಿಕ್ಸ್ ಮಾಡೋಣ.
ಮಿಕ್ಸ್
ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಹಾಗೆ ಬಿಸಿಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಮಿಕ್ಸ್ ಆದಮೇಲೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಒಂದರಿಂದ ಟೂ ಮಿನಿಟ್ಸ್ ಅದನ್ನ ಹಾಗೆ ಬಿಟ್ಬಿಡಿ. ಇದು ಬಿಸಿಲಿ ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಇದನ್ನು ನೀವು ತುಂಬ ಹೊತ್ತು ಇಡ್ಬೋದು, ಕೆಟ್ಟು ಏನೂ ಕೆಟ್ಟೋಗಲ್ಲ.
ಸ್ವಲ್ಪ
ಸೊ ಇದನ್ನು ಬಿಸಿಲು ಸ್ವಲ್ಪ ಇಡಬೇಕಾಗುತ್ತೆ ಕಾಯಿ ತುರಿ ಹಾಕಿದ್ಮೇಲೆ. ಕಾಯಿ ತುರಿ ಹಾಕಿ ಹಾಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ನೀವು ಅದು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೋಡಿ ಈಗ ಒಂದು ಕಡೆ ಪಲ್ಯ ರೆಡಿಯಾಗಿದೆ. ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಕಟ್ ಮಾಡಿಲ್ಲದೆ ಇರೋದ್ರಿಂದ ಸೊಪ್ಪು ಸ್ವಲ್ಪ ಹಾಗಾಗೇ ಇದೆ, ಅದರಿಂದ ನೀಟಾಗಿ ಉಪ್ಪೆಲ್ಲ ಮಿಕ್ಸ್ ಆಗಲಿ ಅಂತ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೈಡಲ್ಲಿ ನಾವು ಎತ್ತಿಟ್ಕೊಂಡಿರುವಂತಹ ಉಪ್ಸಾರು ಸಹ ಹಾಗೆ ಇದೆ. ಇದಕ್ಕೆ ನೀವು ಬೇಕಂದರೆ ಹಾಲು ಕೂಡ ಮಿಕ್ಸ್ ಮಾಡ್ಕೋಬೋದು ಅಥವಾ ಹಾಗೆ ಕೂಡ ಸರ್ವ್ ಮಾಡ್ಬೋದು.
ಸಪ್ರೇಟ್ ಮಾಡ್ಕೊಂಡಿರೋ
ಇದ್ರ ಜೊತೆ ಉಪ್ಸಾರು ಖಾರ ಇದ್ದರೆ ನೋಡಿ ರೆಡಿಯಾಗಿದೆ ಮುದ್ದೆ, ಉಪ್ಸಾರು ಮತ್ತು ಪಲ್ಯ. ಇದ್ರ ಜೊತೆಗೆ ಉಪ್ಸಾರು ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಕರೆಕ್ಟಾಗಿ ಕೂತ್ಕೋತಾರೆ ಹಾಕೊಂಡು. ಅನ್ನ ಜೋರು, ಅನ್ನ ತಂದ್ಬಿಟ್ಟು ಹಿಡಿಯಪ್ಪ ಅಂತ ಬರಲ್ಲ ಅನ್ನ ಮಗನೇ. ಮುದ್ದೆ ಅಷ್ಟೇ, ಎಲ್ಲ ಒಂದೇ.